ಎಸ್ ಹೌದು, Shourya ಕಣ್ಣೀರು ಹಾಕಿದ್ದಾನೆ. ಅದು Spandana ಅವರನ್ನ ನೆನೆದು, ಅಮ್ಮನ್ನ ನೆನೆದು. ಕಳೆದ ವರ್ಷ Spandana ಇದ್ರು, ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಕಾರ್ಯಕ್ರಮ ನೋಡ್ತಾ ಇದ್ರು. ಆದ್ರೆ ಇನ್ಮೇಲೆ ಅವರು ಡ್ಯಾನ್ಸ್ ಕಾರ್ಯಕ್ರಮ ನೋಡಕ್ಕೂ ಆಗೋದಿಲ್ಲ. ಅಂದ್ರೆ ಈ ವರ್ಷ ಅಂದ್ರೆ ಮತ್ತೊಮ್ಮೆ ಪ್ರಸಾರವಾಗ್ತಿದೆಯಲ್ಲ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್, ಇದರಲ್ಲಿ ನೋಡಕ್ಕಾಗೋದಿಲ್ಲ. Spandana ಅವರು ನಮ್ಮನ್ನೆಲ್ಲ ಬಿಟ್ಟೋಗಿ ಇನ್ನೇನು ಒಂದು ವರ್ಷಗಳಾಗುತ್ತಾ ಬಂತು. ನಿಜಕ್ಕೂ ಒಂದು ಬೇಸರದ ಸಂಗತಿ. ಯಾರು ಕೂಡ ನಿರೀಕ್ಷೆಯೂ ಸಹ ಮಾಡಿರ್ಲಿಲ್ಲ. ಬಹಳಷ್ಟು ನೋವಾಗುತ್ತೆ Spandana ಅವರು ನಮ್ಮ ಜೊತೆಗೆ ಇಲ್ಲ. ಆದ್ರೂ ಕೂಡ ಒಂದು ವಿಚಾರ ಕೇಳಿದ್ರೆ ಕಣ್ಣೀರು ಬರುತ್ತೆ. Spandana ಅವರನ್ನ ನೆನ್ಸ್ಕೊಂಡ್ರೆ ತುಂಬಾ ಅಂದ್ರೆ ತುಂಬಾನೇ ದುಃಖ ಆಗುತ್ತೆ. ಇನ್ನ ಮಗ ಶೌರ್ಯನ್ಗೆ ಎಷ್ಟರ ಮಟ್ಟಿಗೆ ನೋವಾಗಿರ್ಬೋದು ಯೋಚನೆ ಮಾಡಿ. ಈಗ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಬರ್ತಿದೆ, ಎಂದಿನಂತೆ Vijay Raaghu ಅವರು ಮತ್ತೊಮ್ಮೆ ಕಾಣಿಸ್ಕೋತಾರೆ. ಕಳೆದ ವರ್ಷ ತುಂಬಾನೇ ಖುಷಿ ಖುಷಿಯಾಗಿದ್ದಂತಹ ಕುಟುಂಬ Spandana ಅವರನ್ನ ಕಳೆದುಕೊಂಡು ನೆಂಚ್ಕೊ ಒಂದು ವರ್ಷ ಆಗುತ್ತಾ ಬರುತ್ತಿದೆ. ಇನ್ನೇನು ಮುಂದಿನ ತಿಂಗಳು ಬಂದ್ರೆ ಒಂದು ವರ್ಷ ಕಂಪ್ಲೀಟ್ ಆಗೋಗುತ್ತೆ Spandana ಅವರಿಲ್ಲದೆ. ನಿಜಕ್ಕೂ ಒಂದು Shourya ಎಷ್ಟು ಆ, ಅಂದ್ರೆ ನೋವನ್ನ ತಡೆದುಕೊಂಡು ಇಟ್ಕೊಂಡಿದ್ರೆ ನಿಜಕ್ಕೂ ಕೂಡ ಅದನ್ನ ಮಾತಿನಲ್ಲಿ ಅಂತೂ ಹೇಳಕ್ಕಾಗಲ್ಲ. ಅವರು ತುಂಬಾನೇ ನೋವುಗಳನ್ನ ಅನುಭವಿಸಿದ್ದಾರೆ, ಎಲ್ಲೂ ಕೂಡ ಅದ್ರ ಎಕ್ಸ್ಪ್ರೆಸ್ ಮಾಡ್ಕೊಂಡಿಲ್ಲ ಅಷ್ಟೇನೆ. ನಿಮ್ಗೂ ಕೂಡ Vijay Raaghu ಕುಟುಂಬ ಇಷ್ಟನ ನಿಮ್ಮ ಒಂದು ಅನಿಸಿಕೆನ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಒಂದು ದೊಡ್ಡ ಸಪೋರ್ಟ್ ಮುಂದೆನೂ ಕೂಡ ಬೇಕಾಗಿದೆ.